ಕೋಲಾಟ ಎಲ್ಲಾನು ಆಡ್ತಾ.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಹಿಂದಿನ ವಿಡಿಯೋಗಳನ್ನು ತುಂಬಾ ಇದ್ದಾವೆ, ಆದ್ರೂ ಈ ವಿಡಿಯೋನ ನಿಮ್ಮ ಜೊತೆ ಮೊದಲು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ಏನಪ್ಪ ಎಲ್ಲೋ ಹೋಗ್ತಾ ಇರೋ ವಿಡಿಯೋ ಹಾಕ್ತಾ ಇದ್ದಾಳೆ ಅಂತೇಳಿ ಅಂದ್ಕೊಂಡಿದ್ದೀರಾ? ಹೌದು, ಇವತ್ತು ಎಲ್ಲೋ ಹೋಗ್ತಾ ಇದ್ದೀನಿ. ಅದು ಎಲ್ಲಿಗೆ, ಏನು, ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ನಾಳೆದ್ದು ಬರೋ ವಿಡಿಯೋಗಳಲ್ಲೂ ಅಷ್ಟೇ, ಈ ನಡುವೆ ತೆಗೆದಿರೋ ಅಂಥ ವಿಡಿಯೋಗಳನ್ನೇ ಮೊದಲು ಹಾಕ್ಬಿಡ್ತೀನಿ. ಮತ್ತು ಈ ಹಿಂದಿನ ವಿಡಿಯೋಗಳೂ ತುಂಬಾ ಇದ್ದಾವೆ, ಮತ್ತು ಅವುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಆ ಹಿಂದಿನ ವಿಡಿಯೋಗಳೆಲ್ಲ ಇದ್ದೋದ್ರೆ ಕಂಟಿನ್ಯೂಟಿ ಬರೋದಿಲ್ಲ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಇದೊಂಥರ ಎಕ್ಸೈಟ್ಮೆಂಟ್, ಮೊದಲೇ ವಿಡಿಯೋನ ಶೇರ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅಷ್ಟೇ. ಇಲ್ಲಿ ಬಂದ್ಬಿಟ್ಟು ನಾನೊಬ್ಬಳೇ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ. ಎಲ್ಲಿ ಅಂತ ಹೇಳಿದ್ರೆ ಹಾಗೆ ನೋಡ್ತಾ ಇರಿ, ತೋರಿಸ್ತೀನಿ. ನನ್ನ ಮಗನೂ ಅವನೂ ಮೊದಲೇ ನನಗಿಂತ ಮೊದಲೇ ಹೋಗಿದ್ದಾನೆ. ಅಂದರೆ ಕಾಲೇಜಿಗೆ ಹೋದ ಬೆಳಗ್ಗೆನೆ ನನ್ನ ಮಗ. ಇನ್ನು ಅಲ್ಲಿಂದ ಹಾಗೆ ಅವನು ಅಲ್ಲಿಗೆ ಹೋಗಿದ್ದಾನೆ. ನಾನು ಒಬ್ಬಳೇ ನಮ್ಮ ಊರಿಂದ ಮನೆಯಿಂದ ನಾನೊಬ್ಬಳೇ ಬರ್ತಾಯಿದ್ದೀನಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ಇದು ಬೆಟ್ಟ ಥರ ಕಾಣಿಸ್ತಾ ಇದೆಯಲ್ಲ, ಅದು ಬಂದ್ಬಿಟ್ಟು ಮುಳಬಾಗಿಲ ಬೆಟ್ಟನೇ ಅಂತಲೇ ಅಂದ್ಕೋಬೋದು. ಮುಳಬಾಗಿಲ ಹತ್ರ ಒಂದು ಬೆಟ್ಟ ಇದೆಯಲ್ಲ ಅದು. ಹಾಗೆ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ನ ತಗೊತ ಬಂದಿದ್ದೀನಿ, ನನಗೆ ಯಾವುದು ಇಷ್ಟ ಆಗುತ್ತೆ ಅದೆಲ್ಲನೂ. ಇಲ್ಲಿ ಬಂದ್ಬಿಟ್ಟು ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಇದು ಬಂದ್ಬಿಟ್ಟು ಕದ್ರಿ ನರಸಿಂಹಸ್ವಾಮಿ, ಅಂದರೆ ಈ ಊರ ಹೆಸರು ಬಂದ್ಬಿಟ್ಟು ಕದ್ರಿಪುರ ಅಂತ ಹೇಳಿಬಿಟ್ಟು. ಇಲ್ಲಿ ನರಸಿಂಹಸ್ವಾಮಿ ದೇವರು ಇದ್ದಾರೆ. ಇಲ್ಲಿ ಬಂದ್ಬಿಟ್ಟು ಶ್ರೀನಿವಾಸಪುರ ಹಾಗೆ ಮುಳಬಾಗಿಲು ರೋಡಲ್ಲಿ, ಮುಳಬಾಗಿಲು ಹತ್ರ ಹತ್ರ ಇರೋದು. ಇನ್ನು ನೋಡಿ ಫ್ರೆಂಡ್ಸ್, ಇದೆ ಮುಳಬಾಗಿಲ ಬೆಟ್ಟ ಇದು. ಇನ್ನು ಹತ್ರ ಹತ್ರ ಬರ್ತಾಯಿದ್ರೆ ಅದು ಕಾಣಿಸ್ತಾ ಇತ್ತು. ಹಾಗೆ ಅದನ್ನು ಒಂದು ಕ್ಲಿಪ್ಪಿಂಗ್ನ ತೊಗೊಂಡ್ವಿ. ಇನ್ನು ಎಲ್ಲರೂ ನಂದೇ ಲೇಟ್ ಆಯಿತು, ಎಲ್ಲರೂ ನನಗೋಸ್ಕರನೇ ಕಾತ್ಕೊಂಡಿದ್ದಾರೆ ಬಸ್ ಸ್ಟ್ಯಾಂಡಲ್ಲಿ, ಮುಳಬಾಗಿಲು ಬಸ್ ಸ್ಟ್ಯಾಂಡಲ್ಲಿ. ಇನ್ನು ನಾನೊಬ್ಬಳೇ ಹೋಗ್ತಾ ಇದ್ದೀನಿ. ಏನು ಮಾಡೋದು, ಮನೆಯಲ್ಲಿ ಕೆಲಸ ಅದು ಇದು ಎಲ್ಲನೂ ಮಾಡಿ ಬರೋಷ್ಟರೊಳಗೆ ಇಷ್ಟೊತ್ತಾಯಿತು. ಇನ್ನು ಮುಳಬಾಗಿಲಲ್ಲಿ ಎಲ್ಲರೂ ಸೇರಿ ಬಸ್ ಹತ್ತಿ ಮತ್ತು ಇನ್ನೊಂದು ಹತ್ರ ಆವಣಿ ಹತ್ರ ಇಳ್ಕೊಂಡು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಖುಷಿ ಆಗುತ್ತೆ ಒಂಥರ. ಅಯ್ಯೋ ನೋಡಿ ಹೋಗ್ಬೇಕಪ್ಪ ಅಂತ ಕಷ್ಟ ಅಲ್ಲ, ತುಂಬ ಖುಷಿ ಆಗುತ್ತೆ. ಹೋದ್ಸಲ ಒಂದ್ಸಲ ನಡ್ಕೊಂಡು ಹೋದೆ ಅಲ್ವಾ, ಆವಾಗಿತ್ತು. ಇವಾಗ ಒಂಥರ ಎಕ್ಸೈಟ್ಮೆಂಟ್ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ನೋಡಿ, ನಮ್ಮ ಅಕ್ಕನ ಮಕ್ಕಳು, ನಾನು ಎಲ್ಲನೂ, ನಮ್ಮ ಭಾವ ಎಲ್ಲನೂ ಗಾಡಿ ಎತ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಇಲ್ಲ ಬೇಡ, ನಾವು ಹಾಗೆ ನಡ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ತಾ ಇದ್ದಿದ್ದು. ನೋಡಿ ಇಲ್ಲಿ ಇದು ಮಿಣುಗು ಹುಳ, ಮಿನುಗು ಹುಳ ಅದು ಎಲ್ಲನೂ ಇತ್ತು.
ಆ ಥರ ಎಲ್ಲ ವಿಡಿಯೋ ಎಲ್ಲನೂ ಮಾಡ್ಕೊತ ಮಾತುಗಳು ಹೇಳ್ಕೊತ ನಡ್ಕೊಂಡು ಬರ್ತಾಯಿದ್ವಿ. ಹಾಗೆ ಇನ್ನು ನಮ್ಮ ಅಕ್ಕನ ಮಗಳು ಎಲ್ಲನೂ ಬಂದಿದ್ಲು. ಅವಳಿಗಿನ್ನ ನಮ್ಮ ಭಾವ ಮೊದಲೇ ಬಂದು ಗಾಡಿಯಲ್ಲಿ ಕರ್ಕೊಂಡು ಬಂದುಬಿಟ್ಟಿದ್ದ. ಮತ್ತು ಇನ್ನು ನಾನು ಅರ್ಧ ದಾರಿಗೆ ಬಂದರೆ ಮತ್ತೆ ನಾನು ಕರ್ಕೊಂಡು ಬರೋಕ್ಕೂ ಬಂದಿದ್ದ. ಬೇಡ, ನಾನು ನಡ್ಕೊಂಡೇ ಬರ್ತೀನಿ ಅಂತ ಹೇಳಿದೆ. ಬೇಡ ಅಂತೇಳ್ಬಿಟ್ಟು ಬಂದಿದ್ದರು. ಮತ್ತು ನೋಡಿ, ನಮ್ಮ ಅಕ್ಕ ಅವರೆಲ್ಲ ಮೊದಲೇ ಅಲ್ಲಿಂದನೇ ಹೂವು ಎಲ್ಲನೂ ತೊಗೊಂಬಂದಿದ್ರು. ಇಲ್ಲಿ ಬಂದ್ಬಿಟ್ಟು ನೋಡಿ, ಮಕ್ಕಳೆಲ್ಲ ಬಂದಿದ್ದಕ್ಕೆ ನಮ್ಮಪ್ಪನಿಗೆ ಖುಷಿನೋ ಖುಷಿ, ಆ ಥರ ಇದು ಮಾಡ್ತಾಯಿದ್ದಾರೆ. ಇನ್ನು ಇವರಿಬ್ಬರೇ ಬಂದ್ರಲ್ಲ, ಇನ್ನಿಬ್ಬರು ಮಕ್ಕಳೆಲ್ಲಿ ಅಂತ ಹೇಳ್ಬಿಟ್ಟು, ಮೊಮ್ಮಕ್ಕಳೆಲ್ಲಿ ಅಂತೇಳಿ ಕೇಳ್ತಾ ಇದ್ದಾರೆ. ಇಲ್ಲ, ಅವರು ಬರಲಿಲ್ಲ, ಅದು ಇದು ಅಂತ ನಾವು ಹೇಳಿ ಇದು ಮಾಡ್ತಾಯಿದ್ರೆ, ಎಲ್ಲಿ ಬರ್ತೀರಿ ಅಂದ್ಕೊಂಡೆ ಹ್ಞೂ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೇನೆ. ಅವರಿಗೆ ಅದೊಂಥರ ಮಕ್ಕಳು ಇಲ್ಲಿ ಇರಬೇಕು, ಮೊದಲಿಂದನೂ ಅಷ್ಟೇ ಮನೆ ತುಂಬ ಮಕ್ಕಳಿರ್ಬೇಕು ಆ ಥರ ನೋಡಿ. ಇನ್ನು ಅವರೂ ಬಂದರು. ಬರೋಷ್ಟ್ರೊಳಗೆ ನಮ್ಮಪ್ಪ ಖುಷಿನೋ ಖುಷಿ ನೋಡಿ ಯಾವ ಥರ ಇದು ಮಾಡ್ತಾಯಿದ್ದಾರೆ. ಆ ಥರ ಮನೆ ತುಂಬ ಮಕ್ಕಳು ಇದ್ಕೊಂಡು ಇವಾಗ ಬರೀ ಇಬ್ಬರೇ ಇರೋದ್ರಿಂದ ಅವ್ರಿಗೆ ತುಂಬಾ ಒಂಥರ ಬೇಜಾರಾಗಿ ಇರ್ತಾರೆ. ಅದಕ್ಕೆ ಎಲ್ಲರೂ ಬಂದಿದ್ದೀವಿ ಅಂತ ನಮ್ಮಪ್ಪಗೆ ಖುಷಿನೋ ಖುಷಿ. ಮತ್ತು ಇಲ್ಲಿ ಬಂದ್ಬಿಟ್ಟು ನೋಡಿ, ಇದೆ ನಮ್ಮ ಮನೆ, ಅಲ್ಲಿ ಬಂದ್ಬಿಟ್ಟು ದೇವಸ್ಥಾನ. ನಾವು ಬಂದಿರೋದು ನಮ್ಮೂರಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಊರಿಗೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಬಂದ್ಬಿಟ್ಟು ಇದೆ ನಮ್ಮ ಊರಿನ ದೇವಸ್ಥಾನ, ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ. ಇನಾಗ್ರೇಷನ್ ಆಗಿದೆ ಹೊಸದಾಗಿ.
ಅವತ್ತು ಕಾರಣಾಂತರಗಳಿಂದ ನಾವೆಲ್ಲ ಬರೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವಾಗ ಬಂದು ಅಭಿಷೇಕ ಮಾಡಿಸೋಣ ಅಂತ ಬಂದಿದ್ದೀವಿ.
ಇದೇ ದೇವಸ್ಥಾನ. ನಾವು ಈ ನೋಡಿ, ಈ ಕಡೆ ಖಾಲಿ ಜಾಗ ಇದೆಯಲ್ಲ, ಇದೆಲ್ಲ ನಾವು ಹುಲ್ಲು ಎಲ್ಲನೂ ಹಾಕ್ಕೊತಾ ಇದ್ವಿ. ಅಲ್ಲೆಲ್ಲ ಆಟ ಆಡ್ಕೊತ, ದೇವಸ್ಥಾನದಲ್ಲೆಲ್ಲ ಆಟ ಆಡ್ಕೊತ ಆ ಥರ ಎಲ್ಲ ಇದ್ವಿ ಚಿಕ್ಕವಾಗ ಎಲ್ಲನೂ. ಇವಾಗ ನೋಡಿ, ಅಂದರೆ ಆವಾಗಂದರೆ ಹಳೆ ಕಾಲದ ದೇವಸ್ಥಾನ, ಮನೆ ಥರ, ಅದ್ರ ಮೇಲೆ ಗೋಪುರನೂ ಇತ್ತು. ಇವಾಗ ಈ ಥರ ಕಟ್ಟಿದ್ದಾರೆ. ಇನ್ನೂ ತೋರಿಸ್ತೀನಿ ಬೆಳಗ್ಗೆಗೆ ಎಲ್ಲನೂ. ಪೂಜೆಗೆ ಅಂತ ಹೇಳ್ಬಿಟ್ಟು ಬಂದಿರೋದು, ಅಭಿಷೇಕಕ್ಕೆ ಕೊಡೋಣ ಅಂತ ಹೇಳ್ಬಿಟ್ಟು. ಮತ್ತು ಇದೆ ನಮ್ಮ ಮನೆ.
ಇನ್ನು ನಾವು ಬಂದ ತಕ್ಷಣ ನಮ್ಮಮ್ಮ ಎಲ್ಲನೂ ಊಟಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ಲು. ಇನ್ನು ಎಲ್ಲರೂ ಈ ಥರ ಕೂತ್ಕೊಂಡು ಊಟ ತಿಂತಾಯಿದ್ದೀವಿ. ನಾನು ಫೇಸ್ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಮತ್ತು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ನಾನು ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ತೊಗೊತಾ ಇದ್ದೀನಿ. ನಮ್ಮ ಮನೆಗಳವ್ರಿಗೆ ಈ ಥರ ಎಲ್ಲರೂ ಕೂಡಿ ಈ ಥರ ಊಟ ತಿನ್ನೋದು, ಈ ಥರ ಎಲ್ಲನೂ ಕೂಡಿ ಇರೋದು ಎಲ್ಲ ಅಂದರೆ ತುಂಬಾ ಇಷ್ಟ ನಮಗೆ. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇನ್ನು ದೇವಸ್ಥಾನದ ಹತ್ರ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಇವರು 48 ಡೇಸ್ ಫಂಕ್ಷನ್ನು ಆವಾಗ ಗ್ರ್ಯಾಂಡಾಗಿ ಮಾಡ್ತಾರಲ್ವ, ಆವಾಗೋಸ್ಕರ ಇವಾಗ ಇವರೆಲ್ಲನೂ ದೊಡ್ಡವರು ಚಿಕ್ಕವರು ಎಲ್ಲರೂ ಸೇರಿ ಕೋಲಾಟನ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಇಲ್ಲಿ ಇದ್ದಾರಲ್ವ ಕೆಲವರು, ಮತ್ತು ಇನ್ನು ಆ ಕಡೆ ಇನ್ನೂ ಕೆಲವರು ಇದ್ದಾರೆ. ಇನ್ನು ನಾವು ಇನ್ನು ಬಂದಿದ್ದೀವಿ ಅಂದರೆ ಅಂತ ಹೇಳಿದ್ರೆ ಎಲ್ಲರೂ ಮಾತಾಡಿಸ್ತಾರಲ್ವ, ಚೆನ್ನಾಗಿದ್ದೀರಾ, ಯಾವಾಗ ಬಂದರೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ಅವ್ರ ಹತ್ರ ಎಲ್ಲನೂ ಮಾತಾಡ್ಕೊತ ಹೋಗ್ತಾ ಇದ್ದೀವಿ. ನೋಡಿ, ಕೋಲಾಟ ಹೊಸ್ದಾಗಿ ಪ್ರಾಕ್ಟೀಸ್ ಮಾಡ್ತಾ ಇರೋರು.
ಇನ್ನು ಅದೊಂಥರ ಖುಷಿ ಅಲ್ವಾ, ನಮ್ಮೂರಲ್ಲಿ ಫಂಕ್ಷನ್ನು ಅದು ಇದು ಅಂದರೆ ನಾವು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ನೋಡಿ, ಅಲ್ಲಿ ಕೆಲವರು ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ, ಇನ್ನು ಕೆಲವರು ನೋಡಿ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ದೊಡ್ಡವರು ಎಲ್ಲನೂ, ಇನ್ನು ಚಿಕ್ಕವರು ಬ್ಯಾಚೂ ಇದೆ. ನಾನು ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬರೋದ್ರಲ್ಲಿ ಹಾಕ್ತೀನಿ. ಇದು ಇನ್ನೂ ನೆಕ್ಸ್ಟ್ ವಿಡಿಯೋನೂ ಮಿಸ್ ಮಾಡಬೇಡಿ, ಅದನ್ನು ಅಷ್ಟೇ ತುಂಬಾ ಚೆನ್ನಾಗಿ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೊತೀವಿ. ಇನ್ನು ಇವರೆಲ್ಲನೂ ನಮಗೆ ಎಲ್ಲನೂ ಅತ್ತಿಗೆಯರು, ಅಕ್ಕಂದರು ಆ ಥರ ಎಲ್ಲನೂ ಆಗಬೇಕು ಅವರೆಲ್ಲನೂ. ಇನ್ನು ನಾವು ಊರಿಂದ ಬಂದಿದ್ದೀವಿ ಅಂದರೆ ಇನ್ನು ಎಲ್ಲರೂ ಮಾತಾಡಿಸ್ತಾರಲ್ಲ, ಹಾಗೆ ಮಾತಾಡ್ಕೊತ ದೇವಸ್ಥಾನದ ಒಳಗಡೆನೂ ಹೋಗಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ಇದೇ ಮೊದಲಲ್ವ, ರೆಡಿ ಆದಾಗಿಂದ ಬಂದಿದ್ದು, ಅದಕ್ಕೋಸ್ಕರ ಊಟ ಎಲ್ಲನೂ ತಿಂದ್ಕೊಂಡು ಒಳಗಡೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನೋಡಿ, ಇಲ್ಲಿ ನಾನು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದು, ಸರಿ ಅಂತ ಹೇಳ್ಬಿಟ್ಟು ಇವಾಗಲೇ ಎಲ್ಲನೂ ಅಣ್ಣವರು ಒಬ್ಬರು ಇದ್ದರು, ಅವರು ಇವಾಗಲೇ ಎಲ್ಲನೂ ಕ್ಲೀನು ಎಲ್ಲನೂ ಮಾಡಿಕೊಂಡು ಹೋಗ್ಬಿಡಿ, ಮತ್ತು ಬೆಳಗ್ಗೆಗೆ ಈಸಿ ಆಗತ್ತೆ, ಬೆಳಗ್ಗೆ ಬೇಗ ಪೂಜೆಗೆ ಎಲ್ಲನೂ ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ನಾವು ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ಮೊದಲಾದರೆ ಈ ಕಡೆ ಎಲ್ಲನೂ ನಾವು ಚಿಕ್ಕವರಿದ್ದಾಗ ಬಂದು ಯಾವಾಗಲೂ ಆಟ ಆಡ್ಕೊಳ್ಳೋದು, ಯಾವಾಗಲೂ ಇಲ್ಲೇ ಇರೋದು, ಆ ಥರ ಎಲ್ಲನೂ ಮಾಡ್ಕೊತಾ ಇದ್ವಿ. ಆವಾಗಲಾದರೆ ಒಂಥರ ಹಳೆಯ ಕಾಲದ ದೇವಸ್ಥಾನ, ಇವಾಗ ಹೊಸ ಕಾಲದ ದೇವಸ್ಥಾನ ಆಗೋಗಿದೆ. ಈ ಥರ ಎಲ್ಲನೂ ನೋಡಿ, ಹೋಮದ ಗುಂಡು ಎಲ್ಲನೂ ಮಾಡಿ ಇಟ್ಟಿದ್ದಾರೆ. ಇದು ಕಾಂಪೌಂಡು ಎಲ್ಲನೂ. ಅವಾಗಾದರೆ ಹುಲ್ಲು ಎಲ್ಲ ಇತ್ತು. ಈ ಥರ ನೋಡಿ, ಮೇಲ್ಗಡೆ ಗೋಪುರ ಎಲ್ಲ ಇಡೋಕ್ಕೆ ಆ ಥರ ಮೆಟ್ಟಿಲು ಮಾಡಿಟ್ಟಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ಗಣೇಶ ಸ್ವಾಮಿ ದೇವಸ್ಥಾನ ಇಲ್ಲಿ ಒಂದು ಕಡೆ. ಇನ್ನು ಆ ಕಡೆ ಮೇಯ್ನು ದೇವಸ್ಥಾನ ಬಂದ್ಬಿಟ್ಟು ಶ್ರೀ ಚೆನ್ನಕೇಶವ ಸ್ವಾಮಿ, ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಆ ಕಡೆ ಇರೋಂಥದ್ದು. ಇಲ್ಲಿ ಬಂದ್ಬಿಟ್ಟು ಗಣೇಶ, ಇವರೇ ಶ್ರೀದೇವಿ ಭೂದೇವಿ ಸಮೇತ ಗಣೇಶ, ಸಾರಿ, ಚೆನ್ನಕೇಶವ ಸ್ವಾಮಿ. ಮತ್ತು ನಾವು ಎಲ್ಲನೂ ಗುಡಿಸ್ತಾ ಎಲ್ಲನೂ ಕ್ಲೀನ್ ಮಾಡಿಬಿಟ್ವಿ. ನಾನು, ನಮ್ಮ ಮಕ್ಕಳು, ನಮ್ಮ ಅಕ್ಕವರು ಎಲ್ಲರೂ ಸೇರಿ ಕ್ಲೀನ್ ಮಾಡಿ ಮತ್ತು ನೀರು ಎಲ್ಲನೂ ಹಾಕಿ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ವಿ. ಸ್ವಲ್ಪ ಸ್ವಲ್ಪ ಗುಡಿಸೋಣ ಅಂತ ಎಲ್ಲನೂ ನೀಟಾಗಿ ಫುಲ್ಲು ಕ್ಲೀನ್ ಮಾಡಿ ಇವಾಗ ಈ ಥರ ರಂಗೋಲಿನ ಬಿಡಿಸ್ತಾ ಇದ್ದೀವಿ. ಇನ್ನು ಅವರು ರಂಗೋಲಿ ಬಿಡಿಸಿ ಅಂತ ಹೇಳಿದರು. ಇನ್ನು ನನಗೆ ಹೇಳ್ಬೇಕಾ, ರಂಗೋಲಿ ಬಿಡಿಸು ಅಂತ ಹೇಳಿದ್ರೆ ಅಷ್ಟೇ ಸಾಕು, ನಾನೆಲ್ಲ ಅವರು ಕೊಟ್ಟಿರೋ ರಂಗೋಲಿ ಎಲ್ಲ ಖಾಲಿ ಆಗುತ್ತೆ ಅಂತೇಳಿ ಅಂದ್ಕೊಂಡು ಹಾಕ್ತಾಯಿದ್ದೆ. ಆಗಲೂ ಖಾಲಿನೇ ಆಗೋಯ್ತು, ಆ ಥರ ಆಯಿತು. ಅದೊಂಥರ ಖುಷಿ ಅಲ್ವಾ. ಇನ್ನು ಎಷ್ಟೇ ಪೇಂಟಲ್ಲಿ ಆ ಥರ ಈ ಥರ ಹಾಕಿದ್ರೂ ನಾವು ಕೈಯಾರ ರಂಗೋಲಿನ ಹಾಕಿದ್ರೇ ಅಲ್ವಾ ಚೆನ್ನಾಗಿರೋದು. ನೀರು ಎಲ್ಲ ಹಾಕಿ ರಂಗೋಲಿ ಬಿಡಿಸಿದ್ರೇ ಅದೊಂಥರ ಕಳೆ ಬರೋದು. ಆ ಥರ ಈ ಥರ ರಂಗೋಲಿನೂ ಬಿಡಿಸ್ತಾ ಇದ್ದೀವಿ. ಹಾಗೆ ನನ್ನ ಮಗನೂ ಒಂದು ಕಡೆಯಿಂದ ಕೆಂಪುದು ಮಣ್ಣನ್ನು ಹಾಕ್ಕೊಂಡು ಬರ್ತಾ ಇದ್ದೇನೆ. ಕೆಂಪು ರಂಗೋಲಿನೂ ಬಿಟ್ಕೊಂಡು ಇನ್ನು ಲೇಟ್ ಆಗುತ್ತಲ್ವ, ಇನ್ನೂ ಜಾಸ್ತಿ ಆ ಕಡೆ ಎಲ್ಲನೂ ಹಾಕ್ಕೋಬೇಕು. ಮತ್ತು ಮನೆ ಹತ್ರ ಎಲ್ಲನೂ ಹೋಗಿ ಹೂವು ಎಲ್ಲನೂ ಕಟ್ಟೋದು ಆ ಥರ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ನೋಡಿ ನಾನು ನಮ್ಮ ಅಕ್ಕ ಎಲ್ಲನೂ ರಂಗೋಲಿ ಬಿಡಿಸ್ತಾ ಇದ್ವಿ. ಆವಾಗಿಂದ ಕಸ ಎಲ್ಲನೂ ಗುಡಿಸಿ ನಾನು ಮಕ್ಕಳು ಎಲ್ಲನೂ ನೀರು ಎಲ್ಲ ಹಾಕಿದ್ದು ಎಲ್ಲನೂ ಆಗಿತ್ತು. ಕಸನೂ ಅಷ್ಟೇ ನಾನು ಅಷ್ಟೇ ನೀಟಾಗಿ ಗುಡಿಸ್ಬಿಟ್ವಿ. ಅಲ್ಲಿ ಇಲ್ಲಿ ಎಲ್ಲೂ ಬಿಡ್ದಿರ. ಸ್ವಲ್ಪ ಸ್ವಲ್ಪ ಕೆಲವರೆಲ್ಲ ಮುಂದ್ಗಡೆ ಸಾಕು ಹಿಂದ್ಗಡೆ ಸಾಕು ಅಂತ ಹೇಳ್ಕೊಂಡು ಗುಡಿಸಿ ಹೋಗಿದ್ದಂಥವ್ರು ನೀಟಾಗಿ ಗುಡಿಸಿ ಎಲ್ಲನೂ ಮುಗಿಸಿದ್ವಿ ನಾವು. ಈ ಥರ ಎಲ್ಲನೂ ರಂಗೋಲಿನ ಎಲ್ಲನೂ ಬಿಡಿಸ್ತಾ ಇದ್ದೀವಿ. ಹೇಗಿದೆ ನನ್ನ ರಂಗೋಲಿ? ಇಲ್ಲಿ ಬಂದ್ಬಿಟ್ಟು ಅವತ್ತು ಇನಾಗ್ರೇಷನ್ ಆಯ್ತಲ್ವ, ಇನ್ನೇನು ಒಂದು 20 ಡೇಸು ಆ ಥರ ಆಗಿರುತ್ತೆ ಇನಾಗ್ರೇಷನ್ ಆಗಿ. ಅವತ್ತು ಬರೋಕ್ಕಾಗಲಿಲ್ಲ. ಇನ್ನು ಆವಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಹಾಗೇ ನಾವು ಎಲ್ಲೋ ಅಂದರೆ ಶಿರಡಿಗೆ ಹೋಗೋ ಇದು ಇತ್ತಲ್ವ, ಅಲ್ಲಿ ಇಲ್ಲಿ ಇನ್ನು ಎಲ್ಲನೂ ಹೋಗೋಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವಾಗೂ ಬರೋಕ್ಕೂ ಟ್ರೈ ಮಾಡಿದ್ವಿ, ಆದರೆ ಆಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಈ ಥರ ಯಾವಾಗಾದರೂ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಸರಿ ಅಂತ ಇದ್ದಿದ್ದು. ಸರಿ ಅಂತ ನಾನು ನಮ್ಮ ಅಕ್ಕ ಎಲ್ಲನೂ ಬಂದ್ವಿ. ನಮ್ಮ ದೊಡ್ಡಕ್ಕನೂ ಅಷ್ಟೇ ಬರ್ತೀನಿ ಅಂತೇಳಿ ಅಂದ್ಲು. ಆದರೆ ಅವರು ಇನ್ನು ಅವರು ನುಗ್ಗಿ ಯಾರೋ ನೆಂಟರು ಅವರು ಇವರು ಬರ್ತಾರೆ ಬೆಳಿಗ್ಗೆ, ಆ ಥರ ಎಲ್ಲನೂ ಬರೋಕ್ಕೆ ಸ್ವಲ್ಪ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಮಾತ್ರ ಬಂದಿದ್ದು. ನಮ್ಮ ಅಕ್ಕನ ಮಗಳನ್ನ ಕಳಿಸಿದ್ಲು. ಅವ್ರಿಗೂ ಅಷ್ಟೇ ಆಷಾಢ ಮಾಸ ಅಂತೇಳಿ ಮನೆಗೆ ಬಂದಿದ್ದರು. ನೋಡಿ ಇಲ್ಲಿ ಮೇಲ್ಗಡೆಯಿಂದ ನೋಡಿದ್ರೆ ಈ ಥರ ಇದೆ ನಮ್ಮ ಊರು, ದೇವಸ್ಥಾನ ಎಲ್ಲನೂ ಈ ಥರ ಎಲ್ಲ ಇದೆ. ಇಲ್ಲಿ ಬಂದ್ಬಿಟ್ಟು ಮೆಟ್ಟಿಲು ಏನಕ್ಕೆ ಇಟ್ಟಿರೋದು ಅಂತಂದರೆ, ಈ ಥರ ಕಳಶ ಇದೆಯಲ್ಲ, ಆ ಕಳಶ ಇಡೋದಕ್ಕೋಸ್ಕರ ಮೆಟ್ಟಿಲು ಎಲ್ಲನೂ ರೆಡಿ ಮಾಡಿದ್ದಾರೆ. ಅದು ಒಂದು ಪರ್ಮನೆಂಟ್ ಮೆಟ್ಟಿಲೇನಲ್ಲ, ಆ ಥರ ಎಲ್ಲನೂ ಚೆನ್ನಾಗಿದೆಯಲ್ಲ. ಇನ್ನೂ ನೀಟಾಗಿ ಇನ್ನೊಂದ್ಸಲ ಯಾವಾಗಾದರೂ ಬೇಕಾದರೆ ನಿಮಗೆ ಶೂಟ್ ಮಾಡಿ ತೋರಿಸ್ತೀವಿ. ನೋಡಿ ಈ ಥರ ಇವರು ಮಾಡ್ತಾ ಇದ್ದಾರಲ್ಲ, ನಾವು ಚಿಕ್ಕವರಿದ್ದಾಗ ನಾವು ಮಾಡ್ತಾ ಇದ್ದದ್ದಂಥದ್ದು ನೆನಪಾಯಿತು. ಈ ಥರ ದೇವಸ್ಥಾನದ ಹಿಂದ್ಗಡೆ ಎರಡು ಕಲ್ಲು ಬಂಡೆನ ಈ ಥರ ಕ್ರಾಸಾಗಿ ನಿಲ್ಲಿಸಿದ್ರು. ನಾವೆಲ್ಲ ಅದ್ರ ಮೇಲೆ ಹತ್ತೋದು ಜಾರೆ ಬಂಡೆ ಅಂತ ಹೇಳ್ಬಿಟ್ಟು ಎಲ್ಲ ಜಾರಿ ಎಲ್ಲನೂ ಆಟ ಆಡ್ತಾಯಿದ್ವಿ. ಅದು ನೆನಪಾಯಿತು ಇವಾಗ ನನ್ನ ಮಗ ಎಲ್ಲ ಆಟ ಆಡ್ತಾ ಇದ್ದಾಗೆ. ಇನ್ನು ಆಲ್ಮೋಸ್ಟ್ ಎಲ್ಲನೂ ರಂಗೋಲಿ ಎಲ್ಲನೂ ಬಿಡಿಸಿದ್ದೆಲ್ಲ ಆಗೋಗಿತ್ತು. ಇನ್ನು ನಾವು ಅಲ್ಲಿ ರಂಗೋಲಿ ಬಿಡಿಸ್ತಾಯಿದ್ರೆ ಇಲ್ಲಿ ನನ್ನ ಮಕ್ಕಳೆಲ್ಲ ಈ ಥರ ಮಾಡ್ತಾಯಿದ್ದಾರೆ. ಅದು ಸ್ವಲ್ಪ ಇಳಿಜಾರು ಥರ ಇತ್ತಲ್ವ, ಯಾರಾದರೂ ನೋಡಿದವ್ರು ಬೈಕೊತಾರೆ ಏನೋ ಗೊತ್ತಿಲ್ಲ. ಇಲ್ಲಿಂದ ಹತ್ತಿ ಅಲ್ಲಿ ಗೋಪುರ ಇದೆಯಲ್ಲ, ಗೋಪುರ ಮೇಲೆ ಕಳಶ ಇಟ್ಟಿರ್ತಾರೆ, ಅದಕ್ಕೋಸ್ಕರ ಇದನ್ನು ರೆಡಿ ಮಾಡಿದಂಥದ್ದು. ಇವರು ಈ ಥರ ಜಾರ್ತಾಯಿದ್ರೆ ನಮಗೆ ಅದು ನೆನಪಾಯಿತು, ನಾವು ಈ ಥರ ಜಾರ್ತಾಯಿದ್ವಿ ಜಾರಬಂಡಿ ಅಂತ ಹೇಳ್ಬಿಟ್ಟು ಕಲ್ಲಿನಿಂದ ಅಂತ ಹೇಳಿ.
ಬನ್ನಿ, ಇಷ್ಟೊತ್ತಿಗೆಲ್ಲನೂ ಇನ್ನು ನಾವು ಬಂದಿದ್ದಂಥದ್ದು 8:30 9 o'clock ಆ ಥರ ಏನೋ ಬಂದಿದ್ದು. ಇನ್ನು ಇಲ್ಲಿ ಬಂದುಬಿಟ್ಟು 11, 11:30 ಆ ಥರ ಆಗೋಯ್ತು. ನಾವೆಲ್ಲ ರಂಗೋಲಿ ಎಲ್ಲನೂ ಬಿಡಿಸಿ ಎಲ್ಲ ಕ್ಲೀನ್ ಮಾಡೋಷ್ಟರೊಳಗೆ. ಇನ್ನು ಅಲ್ಲಿ ಬಿಡಿಸಿ ಇಲ್ಲಿ ಬಿಡಿಸು ಅಂದರೆ ಒಂದು ಹತ್ರ ಬಿಡಿಸಿ ಒಂದು ಹತ್ರ ಬಿಟ್ಟು ಆ ಥರ ಯಾಕೆ ಅಂತೇಳ್ಬಿಟ್ಟು ಎಲ್ಲವನ್ನು ನೀಟಾಗಿ ಕ್ಲೀನ್ ಮಾಡಿ ಎಲ್ಲನೂ. ನೋಡಿ, ನಮ್ಮ ಅಕ್ಕನ ಮಗ ಎಲ್ಲ ಈ ಥರನೇ ಮಾಡೋದು. ನೋಡಿ, ಈ ಥರ ಎಲ್ಲ ರಂಗೋಲಿನೂ ಹಾಕಿದ್ದೆಲ್ಲ ಆಯಿತು. ನೋಡಿ, ಆಚೆ ಎಲ್ಲನೂ ಈ ಥರ ಎರಡು ರಂಗೋಲಿನ ಬಿಡಿಸಿದ್ದೀವಿ. ಅದು ಬಾರ್ಡ್ರದ್ದು ಆ ಕಡೆಯಿಂದ ಈ ಕಡೆಗೂ ಬಿಡಿಸಿದ್ದಂಥದ್ದು. ನಾವೇನೋ ಇನ್ನು ನೈಟಲ್ಲಿ ಎಲ್ಲಿ ಮಳೆ ಬಂದುಬಿಡುತ್ತೋ ಇಲ್ಲ ಎಲ್ಲಿ ಅವರು ಇವರು ತುಳ್ದಾಕ್ತಾರೋ ಅಂತ ಹೇಳಿ ಅಂದ್ಕೊಂಡಿದ್ವಿ. ಇಲ್ಲಿ ಬಂದುಬಿಟ್ಟು ದೇವತೆದು ಇಲ್ಲ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ. ಎಲ್ಲನೂ ಎಲ್ಲವನ್ನು ಎಲ್ಲೆಲ್ಲಿ ಹಾಕಬೇಕು ಅಂತ ಅನ್ನಿಸ್ತು ಅಲ್ಲೆಲ್ಲನೂ ಹಾಕಿ ಮುಗಿಸಿದ್ವಿ. ಎಲ್ಲನೂ ರಂಗೋಲಿ ಇಟ್ಟೆಲ್ಲ ಮುಗೀತು. ಮತ್ತು ನಮ್ಮಮ್ಮನೂ ಮನೆಯಿಂದ ತಗೊಂಬಂದು ಕೊಟ್ಟಳು, ಅದನ್ನು ಅಷ್ಟೇ ರಂಗೋಲಿ ಎಲ್ಲ ಬಿಡಿಸಿದ್ದಾಯಿತು. ಅದೊಂಥರ ಅಲ್ವಾ, ರಂಗೋಲಿ ಬಿಡಿಸಿದ್ಲೇ ಲಕ್ಷಣ ಅಂತ ಎಲ್ಲ ಹೇಳ್ತಾರಲ್ಲ. ಪೂಜೆಗೆ ಯಾವುದೇ ಆಗಲಿ ಕೆಲಸ ಕಾರ್ಯಗಳು ಮಾಡುವಾಗ ರಂಗೋಲಿ ಇರಲೇಬೇಕು ಅಂತ ಹೇಳ್ಬಿಟ್ಟು ಆ ಥರ ನಮಗೂ ಬಿಡ್ಸೋಕ್ಕೆ ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರನೇ ಬಿಡಿಸಿದ್ದೀವಿ ಈ ಥರ ಎಲ್ಲನೂ. ಹೇಗಿದೆ ನಮ್ಮ ರಂಗೋಲಿ ಎಲ್ಲನೂ ಕಾಮೆಂಟ್ ಮಾಡಿ, ಯಾವ ಥರ ಏನು ಅಂತ ಹೇಳ್ಬಿಟ್ಟು. ಎಷ್ಟೇ ನಾವು ಕಲರ್ ರಂಗೋಲಿ ಪೇಂಟಲ್ಲಿ ಎಲ್ಲ ಹಾಕಿದ್ರೂ ನಾವು ಕೈಯಲ್ಲಿ ಬಿಡಿಸೋದನ್ನೇ ಅಲ್ವಾ ಚೆನ್ನಾಗಿರೋದು. ಅಂದರೆ ಹಿಟ್ಟಿಂದ ಇದು ಬಂದ್ಬಿಟ್ಟು ಹೇಳಬೇಕು ಅಂದರೆ ಅಕ್ಕಿ ಹಿಟ್ಟಲ್ಲಿ ಬಿಡಿಸ್ಬೇಕು, ಆದರೆ ಆಗ ಅಕ್ಕಿ ಹಿಟ್ಟು ಆಗಲ್ವಲ್ಲ, ಅದಕ್ಕೋಸ್ಕರ ಈ ಥರ ರಂಗೋಲಿ ಪುಡಿ.
ನೋಡಿ ಫ್ರೆಂಡ್ಸ್, ನಮ್ಮೂರ ದೇವಸ್ಥಾನದ ಹತ್ರ ಬಂದಿದ್ದೆ, ನೋಡ್ಕೊಂಡು ಹೋಗೋಣ ಅಂತ.
ಇನ್ನು ಇಲ್ಲಿ ಇದೆಲ್ಲ ಆಯಿತು. ನನ್ನ ಮಗ ಎತ್ಕೊಂಡು ಮಮ್ಮಿ ವಾಯ್ಸ್ ಓವರ್ ಕೊಡು, ವಾಯ್ಸ್ ಓವರ್ ಕೊಡು, ನೀನು ವಾಯ್ಸಲ್ಲಿ ಕೊಟ್ಟೆ ಮಾತಾಡಲ್ಲ ಕೊಡು ಅಂತ.
ನೋಡಿ ಫ್ರೆಂಡ್ಸ್, ಈಗ ತಾನೆ ನಮ್ಮ ಅಮ್ಮ ಅವರು.
ನನ್ನ ಮಗ ಮತ್ತು ಅವನು ಏನಾದರೂ ಒಂದು ಕಿತಾಪತಿ ಮಾಡ್ತಾಯಿದ್ದ, ಅದಕ್ಕೋಸ್ಕರನೇ ನಗ್ತಾಯಿದ್ದೀನಿ. ನನ್ನ ಮಗ ಚಿಕ್ಕವನು, ಸುಮ್ಮನೆ ಇರೋ ಅಂತ ಅವನು ಆ ಥರ ಎಲ್ಲನೂ ಮಾಡಿಕೊಂಡು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೋಡಿ ಏನು ಮಾತಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೀವೇ ಕೇಳಿಸ್ಕೊಳ್ಳಿ. ವಾಯ್ಸ್ ಓವರ್ ಕೊಡೋಣ ಅನ್ನೋಷ್ಟ್ರೊಳಗೆ ನಗಿಸ್ತಾಯಿದ್ರು, ಹಾಗೆ ನಕ್ಕೊಂಡೇ ಮಾತಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಇನ್ನು ಊಟ ಎಲ್ಲಾನು ತಿನ್ಕೊಂಡು ಮತ್ತೆ ಬಂದ್ವಿ. ಇಲ್ಲಿ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ. ಇನ್ನು ಕೋಲಾಟ ಎಲ್ಲಾನು ಆಡ್ತಾ ಇದ್ರಲ್ವ, ಅದನ್ನು ತೋರಿಸ್ದೆ. ಇನ್ನು ಅದೆಲ್ಲ ನೋಡ್ತಾ ಇಲ್ಲೇ ಬಂದ್ವಿ. ಹಾಗೆ ಎಲ್ಲನೂ ಕ್ಲೀನ್ ಮಾಡಿ ನೀರೆಲ್ಲಾನು ಎಲ್ಲರೂ ಸೇರಿಕೊಂಡು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲನೂ ಬಿಡಿಸಿ ಇಷ್ಟೊತ್ತಾಗಿದೆ. ಇವಾಗ ಇನ್ನೇನು 11:30 ಆ ಥರ ಆಗಿದೆ. ಎಲ್ಲ ರಂಗೋಲಿನೂ ನೋಡಿರ್ತೀರ, ಈಗಾಗಲೇ ತೋರಿಸಿರ್ತೀನಿ ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ಇಷ್ಟೊತ್ತಾಯಿತು. ಬೆಳಗ್ಗೆ ಮತ್ತೆ ಏನಾಗುತ್ತೆ ಏನು ಅಂತ ಆಗ ತೋರಿಸ್ತೀನಿ. ಇನ್ನು ನಾನು ಹೂವು ಎಲ್ಲನೂ ಕಟ್ಟೋದಿದೆ, ಅದೂ ಇದೆ. ಬಂದು ಅದನ್ನು ಎಷ್ಟೊತ್ತಾಗುತ್ತೆ ಏನು ಅಂತ ನೋಡೋಣ ಬನ್ನಿ. ಹಾಗೆ
ಇನ್ನು ಅಲ್ಲಿಂದ ಮನೆಗೆ ಬಂದ್ವಿ, ಎಲ್ಲ ಕೆಲಸ ಆಯಿತು. ಅಲ್ಲಿ ಕೋಲಾಟ ಎಲ್ಲ ಆಡೋರು ಎಲ್ಲನೂ ಹೋಗಿದ್ದರು. ಇನ್ನು ನಾವು ಬಂದ್ಬಿಟ್ಟು ಇಲ್ಲಿ ಹೂವು ಕಟ್ಟಬೇಕು ಅಂತೇಳಿ ಬಂದ್ವಿ. ನಾವು ಬರೋಷ್ಟ್ರೊಳಗೆ ನಮ್ಮಮ್ಮ ಹೂವು ಕಟ್ತಾಯಿದ್ರು ಒಳಗಡೆ, ಮತ್ತು ಆಚೆ ಹಾಕ್ಕೊಂಡು ಕಟ್ಟೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಇವಾಗ ಆಚೆ ಹಾಕ್ಕೊಂಡು ಎಲ್ಲ ಹಾಗೆ ಮಾತಾಡ್ಕೊತ ಒಬ್ಬೊಬ್ಬರು ಒಂದೊಂದು ಹೂವನ ಕಟ್ತಾಯಿದ್ದೀವಿ. ನಾನು ಬಂದ್ಬಿಟ್ಟು ಇದು ಮೊಗ್ಗುನ ಸಣ್ಣ ಮೊಗ್ಗುನ ಕಟ್ತಾಯಿದ್ದೀನಿ. ಅದು ದೇವರಿಗೆ ಅಂತ ಹೇಳ್ಬಿಟ್ಟು 3 ಹಾರನ ಮಾಡಬೇಕು ಅಂತ ಹೇಳ್ಬಿಟ್ಟು, ಅದು ತುಂಬ ಸಣ್ಣದಾಗಿರೋದಲ್ವ, ಅದು ಇದು ಮಾಡೋಷ್ಟ್ರೊಳಗೆ ಲೇಟ್ ಆಗಿಬಿಡುತ್ತೆ ಹೊಲಿಯೋಷ್ಟ್ರೊಳಗೆ. ಅದಕ್ಕೆ ಒಂದೊಂದಾಗಿ ಎತ್ಕೊಂಡು ಸೂಜಿನಲ್ಲಿ ಹೊಲಿತಾ ಇದ್ದೀನಿ. ಇನ್ನು ನನ್ನ ಮಗ, ನಮ್ಮ ಅಕ್ಕನ ಮಗಳು ಎಲ್ಲನೂ ಈ ಥರ ಸೇವಂತಿಗೆದು ಹೊಲಿತಾಯಿದ್ರು. ಈ ಥರ ಎಲ್ಲನೂ ಮಾಡ್ತಾಯಿದ್ದೀವಿ ಒಬ್ಬೊಬ್ಬರು ಒಂದೊಂದು ಕೆಲಸನ. ನೋಡಿ, ಇದು ನನ್ನ ಮಗ, ಅಂದರೆ ನಮ್ಮ ಅಕ್ಕನ ಮಗ ವಿಡಿಯೋ ಮಾಡಿರೋದು, ಏನೇನೋ ಮಾಡಿದ್ದಾನೆ. ಸರಿ ಅಂತ ಹೇಳ್ಬಿಟ್ಟು ಇನ್ನು ಈ ಥರ ಒಬ್ರಿಗೊಬ್ಬರು ಮಾತಾಡ್ತಾ ಅದೊಂದು ಇದೊಂದು ಮಾತಾಡ್ತಾ ಹೀಗೆ ನಮಗೂ ಟೈಮ್ ಪಾಸೂ ಆಗ್ತಾಯಿದೆ. ನಿದ್ದೆ ಏನೋ ಬರಲಿಲ್ಲ. ಇನ್ನು ಏನಾದರೂ ಕೆಲಸ ಇದ್ದರೆ ಎಲ್ಲಿ ನಿದ್ದೆ ಬರುತ್ತೆ. ಈ ಹಿಂದಿನ ದಿನವೂ ಅಷ್ಟೇ ನನಗೆ 3:30 ಆಯಿತು ಮಲ್ಕೊಳ್ಳೋದು. ಅದ್ರ ಹಿಂದಿನ ದಿನವೂ ಅಷ್ಟೇ 3:30 ಆಯಿತು ಮಲ್ಕೊಳ್ಳೋದು. ಏನು ಮಾಡೋದು? ಈ ಇದರ ಹಿಂದಿನ ದಿನ ನಾನು ನೋಡಿ ಇವಾಗ ಟೈಮ್ ಬಂದ್ಬಿಟ್ಟು ಅಷ್ಟಾಗಿದೆ. ಈ ಹಿಂದಿನ ದಿನ ನಮ್ಮ ಅಕ್ಕನ ಮಗಳದೊಂದು ಬ್ಲೌಸು, ಸ್ಯಾರಿ ಇದನ್ನು ಸ್ಟಿಚ್ ಮಾಡಿದ್ದಾಯಿತು. ನಂದೊಂದು ಡ್ರೆಸ್ಸು ಸ್ಟಿಚ್ ಮಾಡಿದ್ದಾಯಿತು. ಇಂದ ಅಷ್ಟೊತ್ತಾಯಿತು, 3:30 ಆ ಥರ. ಇನ್ನು ಇವತ್ತೂ ಅಷ್ಟೇ. ಇನ್ನು ನಿದ್ದೆ ಈ ಥರ ಕೆಲಸ ಅದು ಇದು ಮಾಡೋವಾಗ ಆ ಥರ ನಿದ್ದೆ ಮಾಡಬೇಕು. ಆ ಥರ ಈ ಥರ ಮಾತಾಡ್ಕೊತ ಕೆಲಸ ಮಾಡ್ತಾಯಿದ್ರೆ ನಿದ್ದೆ ಬರುತ್ತೆ, ಅದು ಇದು ಅಂತ ಏನೂ ಅನಿಸೋದಿಲ್ವಲ್ಲ. ನೋಡಿ, ನನ್ನ ಮಗ ವಿಡಿಯೋ ಶೂಟ್ ಮಾಡಿರೋ ಅಂಥದ್ದು. ನೋಡಿ, ಇದು ನನ್ನ ಮಗ ಹೊಲಿತಾ ಇದ್ದಂಥದ್ದು. ಈ ಥರದ್ದು 3 ಹಾರಗಳು ಹೊಲಿಬೇಕಾಗಿತ್ತು. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇದು ಬೆಳಿಗ್ಗೆದು. ಇದನ್ನು ನಾನು ಇವಾಗಲೇ ನಿಮ್ಮ ಜೊತೆ ಶೇರ್ ಮಾಡೋದಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಎಲ್ಲ ಪೂಜೆ ಆಯಿತು, ಏನು ಹೇಗೆ ಅಂತ ಹೇಳಿಬಿಟ್ಟು, ಯಾರೆಲ್ಲ ಬಂದಿದ್ದರು, ಯಾವ ಥರ ಎಲ್ಲ ಇತ್ತು ಪೂಜೆ ಅಭಿಷೇಕ ಇದೆಲ್ಲನೂ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋನ ನೋಡಿ. ಇದೇ ಮೊದಲು ವಿಡಿಯೋ ನೋಡ್ತಾ ಇದ್ದರೆ ಇನ್ನಷ್ಟು ವಿಡಿಯೋಗಳು ನನ್ನ ಚಾನಲಲ್ಲಿ ಇದ್ದಾವೆ, ಹೋಗಿ ನೋಡ್ಕೊಂಬನ್ನಿ. I hope ನಿಮ್ಗೆ.